ಹಾಯ್ ಫ್ರೆಂಡ್ಸ್, ಎಲ್ರಿಗೂ ವಿಲೇಜ್ ಫಾರ್ಮ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನೋಲ್ಕೋಲ್ ಬೆಳೆಯನ್ನು ಹೇಗೆ ಬೆಳೆಯೋದು ಅಂತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇತರರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೆಳೆಯರೆ. ನಾವು ಈ ಒಂದು ವಿಡಿಯೋದಲ್ಲಿ ನೋಲ್ಕೋಲ್ ಬೆಳೆಯನ್ನು ಎಂತಹ ಟೆಂಪ್ರೇಚರಲ್ಲಿ ಬೆಳಿಬೇಕು, ಎಂತಹ ಸೀಸನ್ನಲ್ಲಿ ಬೆಳಿಬೇಕು, ಕ್ಲೈಮೇಟ್ ಹೆಂಗಿರಬೇಕು, ಗೊಬ್ಬರಗಳು ಫರ್ಟಿಲೈಸರ್ಸ್ ಯಾವ್ದು ಹಾಕಬೇಕು, ನಾವು ಬಿತ್ತನೆ ಮಾಡುವಾಗ ಸೀಡ್ಸು ಜರ್ಮಿನೇಷನ್ ಸೀಡ್ಸ್ ಎಂಥವಿರಬೇಕು, ನೀರು ಹೇಗೆ ಹಾಯಿಸ್ಬೇಕು, ಇರಿಗೇಷನ್ ಹೆಂಗೆ ಮಾಡಬೇಕು, ಬೆಳೆ ಬೆಳೆದ ಮೇಲೆ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆದ್ದರಿಂದ ಆದ್ದರಿಂದ ವಿಡಿಯೋವನ್ನು ಕೊನೆಯ ತನಕ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೆಳೆಯರೆ. ನೋಲ್ಕೋಲ್ ಅನ್ನೋದು ಇಂಗ್ಲೀಷ್ನಲ್ಲಿ ಕರಿತೀವಿ, ಜರ್ಮನ್ನಲ್ಲಿ ಇನ್ನೊಂದು ಹೆಸರಿದೆ, ಇದನ್ನು ಇನ್ನೊಂದು ಹೆಸರಿಂದನೂ ಕರಿತೀವಿ, ಖೋಲ್ ರಾಬಿ ಅಂತ. ಖೋಲ್ ರಾಬಿ. ಫ್ರೆಂಡ್ಸ್, ಕ್ಯಾರೆಟು ಮೂಲಂಗಿ ಥರ ಇದು ಭೂಮಿಯ ಒಳಗಡೆ ಬೆಳೆಯಲ್ಲ, ಇದು ಏನಿದ್ರೂ ಭೂಮಿ ಮೇಲ್ಗಡೆನೇ ಬೆಳೆಯುತ್ತದೆ. ಭೂಮಿಯ ಮೇಲ್ಭಾಗದಲ್ಲಿ ಕಂಡುಬರುವಂಥ ಬೆಳೆಯಾಗಿದೆ. ನಾವು ಸುಮಾರು ಮೂರು ಎಕರೆ ಜಮೀನಿನಲ್ಲಿ ನವಿಲುಕೋಸು ಬೆಳೆಯನ್ನು ಬೆಳೆದಿದ್ದೇವೆ. ನೋಡಿ, ಈ ಥರ ನಾವು ಇರಿಗೇಷನನ್ನು ಮಾಡ್ಕೊಂಡಿರ್ತೀವಿ. ಈ ಡ್ರಿಪ್ಸ್ ಪೈಪನ್ನು ಆ ಕಡೆ ಒಂದು ಈ ಕಡೆ ಒಂದು, ಅದಕ್ಕೆ ಇಂಡಿವಿಜುವಲ್ಲು ಒಂದು ಎರಡು ವಾಲ್ವ್ಸ್ ಇಟ್ಕೊಂಡಿದ್ದೀವಿ. ಒಂದು ಪೈಪಿಂದ ಇನ್ನೊಂದು ಪೈಪಿಗೆ ಅಂತರ ಎರಡು ಮೀಟ್ರ್ ಅಂತರ ಇರಬೇಕು. ಎರಡು ಮೀಟ ಮೀಟ್ರ್ ಅಂತರ ಇದ್ದರೆ ಚೆನ್ನಾಗಿ ನೀರಿಗೆ ಪ್ರೆಷರ್ ಚೆನ್ನಾಗಿರುತ್ತೆ. ನಾವು ಮತ್ತೆ ಟೆಂಪ್ರೇಚರ್ ಬಗ್ಗೆ ಮಾತಾಡಬೇಕಂದ್ರೆ ಈ ನೋಲ್ಕೋಲ್ ಬೆಳೆಗೆ minimum temperature twenty degree centigrade ಇರಬೇಕು, maximum twenty five degree centigrade ಇರಬೇಕು. ಇದ್ರ ಮಧ್ಯೆ ನಾವು ನೋಲ್ಕೋಲ್ ಬೆಳೆನ ಉತ್ತಮವಾಗಿ ಬೆಳಿಬೋದು. ಯಾಕಂದರೆ ಟೆಂಪ್ರೇಚರು ಜಾಸ್ತಿ ಇದ್ರೂ ಆಗಲ್ಲ, ಕಡಿಮೆ ಇದ್ರೂ ಆಗಲ್ಲ. ನಾವು ನೌಲ್ಕೋಲನ್ನು ನೋಡಿ ಈ ರೀತಿ ಸ್ಪ್ರಿಂಕ್ಲರ್ಸ್ ಹಾಕಿ ಸ್ಪ್ರಿಂಕ್ಲರ್ಸ್ಗೆ ನಾವು ನೌಲ್ಕೋಲ್ ಬೆಳೆಯನ್ನು ಬೆಳೆದಿರ್ತೀವಿ. ನೋಡಿಲ್ಲ, ಎರಡೆರಡು ಮೀಟ್ರ್ ಅಂತರಕ್ಕೆ ಬಾಕ್ಸ್ ಟೈಪಲ್ಲಿ ಸ್ಕ್ವೇರ್ ಟೈಪಲ್ಲಿ ನಾವು ಸ್ಪ್ರಿಂಕ್ಲರ್ಸನ್ನು ಹಾಕಿದ್ದೀವಿ. ಕರೆಕ್ಟಾಗಿ ನೀವು ನೋಡ್ತಾ ಇರೋದು ಇಪ್ಪತ್ತೈದು ದಿನಗಳ ನವಿಲುಕೋಸು ಬೆಳೆ ಆಗಿದೆ ಫ್ರೆಂಡ್ಸ್. ಇದು ಕಳೆ ಆಲ್ರೆಡಿ ಒಂದು ಸರಿ ಕಿತ್ತಿದ್ದೀವಿ, ಕಳೆ ತೆಗೆದಿದ್ದೀವಿ. ನೋಡಿ, ಇಲ್ಲೆಲ್ಲ ಸರಿಯಾಗಿ ಬೀಜ ಬಿತ್ತನೆ ಸರಿಯಾಗಿ ಆಗದಿರ ಮೊಳಕೆ ಬಂದಿಲ್ಲ ಫ್ರೆಂಡ್ಸ್. ಎಲ್ಲ ಬೈಲು ಬೈಲು ಪ್ರದೇಶ ಜಾಸ್ತಿ ಇದೆ. ನೋಡಿ, ಈ ಥರ ಇರಬೇಕು. ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆ ನಿಮಗೆ, ಈ ಥರ ಈ ನವಲ್ಕೋಸಿದ್ರೆ ಚೆನ್ನಾಗಿ ಇಳು ಇಳುವರಿ ಚೆನ್ನಾಗಿ ಬರುತ್ತೆ, ಟನ್ ಟನ್ನೇಜು ಜಾಸ್ತಿ ಬರುತ್ತೆ. ನೋಡಿ, ಸ್ಪ್ರಿಂಕ್ಲರ್ಸ್ಗೆ ಈ ಥರ ನಾವು ಮೂರು ಅಡಿ ಉದ್ದ ಅಥವಾ ಒಂದು ಮೀಟ್ರ್ ಉದ್ದದ ಕಟ್ಟಿಗೆ ಕಟ್ಟಿಗೆಗಳ ಅಥವಾ ಕಂಬಿಗಳು ತಗೊಂಡು ಸ್ಪ್ರಿಂಕ್ಲರ್ಸ್ಗೆ ಯೂಸ್ ಮಾಡ್ಕೋಬೋದು. ಈ ಥರ ತಂದು ಚುಚ್ಚಬೇಕು ಫ್ರೆಂಡ್ಸ್. ಚುಚ್ಚಾದ್ಮೇಲೆ ಸ್ಪ್ರಿಂಕ್ಲರ್ಸು ಒಂದು ಮೂರು ಅಡಿ ಅಂತರದಲ್ಲಿ, ಮೂರು ಅಡಿ ಎತ್ ಎತ್ತರದಲ್ಲಿ ಇರಬೇಕು. ನೋಡಿ, ಈ ಥರ ಈ ಥರ ತಂದು ಮೇಲ್ಗಡೆ ಟೇಪಿಂದ ಸುತ್ತಾಕಿದ್ದೀವಿ.
ಫ್ರೆಂಡ್ಸ್, ನೋಲ್ಕೋಲ್ ಬೆಳೆಯನ್ನು ನಮ್ಮ ದೇಶದಲ್ಲಿ ಜಾಸ್ತಿ ಯಾವ್ಯಾವ ಸ್ಟೇಟ್ಗಳಲ್ಲಿ ಬೆಳೀತಾರಂದರೆ ಕಾಶ್ಮೀರ, ಹಿಮಾಚಲ್ ಪ್ರದೇಶ, ಉತ್ತರ ಪ್ರದೇಶ, ವೆಸ್ಟ್ ಬೆಂಗಾಲು, ಮಧ್ಯಪ್ರದೇಶ, ಈ ದೇಶ ಈ ರಾಜ್ಯಗಳಲ್ಲಿ ಜಾಸ್ತಿ ಬೆಳೀತಾರೆ ಫ್ರೆಂಡ್ಸ್. ಯಾಕಂದರೆ ಅಲ್ಲಿ ಟೆಂಪ್ರೇಚರು ಕರೆಕ್ಟಾಗಿ ಅದಕ್ಕೆ ಅನುಕೂಲಕ್ಕೆ ತಕ್ಕಂತೆ ಇದೆ. ಅದರಿಂದ ನೋಲ್ಕೋಲ್ ಬೆಳೆ ಬೆಳೆಯೋದಕ್ಕೆ ಉತ್ತಮವಾದ ವಾತಾವರಣ ಇರೋದರಿಂದ ಇಂತಹ ರಾಜ್ಯಗಳಲ್ಲಿ ಚೆನ್ನಾಗಿ ಬೆಳೀತಾರೆ. ನೋಡಿ, ಈ ಕಡೆ ನಾವು ಕಳೆ ಔಷಧಿಯನ್ನು ಹೊಡೆದು ಕಳೆಯನ್ನು ತೆಗೆಯೋದಕ್ಕೆ ಬಂದಿದ್ದೆ. ನೋಡಿ, ಕಳೆ ಎಲ್ಲ ಒಂದು ಹುಲ್ಲು ಹುಲ್ಲೆಲ್ಲ ಎಲ್ಲ ಬರ್ನ್ ಆಗ್ತಾಯಿದೆ, ಎಲ್ಲ ಬ್ರೌನ್ ಕಲರ್ ಬ್ರೌನಿಷ್ ಕಲರ್ ಆಗಿ ಬ್ರ ಬರ್ನ್ ಆಗ್ತಿದೆ. ನೋಡಿ, ಆ ಕಡೆ ಎಲ್ಲ ಕಿತ್ತಾಕಿದ್ದೀವಿ. ನೋಡಿ, ಇದೆಲ್ಲ ಕಳೆ ಕಳೆ ತೆಗಿಯೋಕ್ಕೆ ಬಂದಿರುವಂತಹ ಬೆಳೆ ಆಗಿದೆ. ಈ ನೋಲ್ಕೋಲ್ ಬೆಳೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಂತರ ನಾ ಐದರಿಂದ ಹತ್ತು ಇಂಚ್ ಇರಬೇಕು. ಹತ್ತು ಇಂಚ್ ಇದ್ದರೆ ಚೆನ್ನಾಗಿ ಉತ್ತಮ ಬೆಳೆ ಆಗುತ್ತೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ನೋಲ್ಕೋಲ್ ಬೆಳೆಯ ಒಂದು ಬುಡ, ಚಿಕ್ಕ ಗಿಡ, ಇಪ್ಪತ್ತೈದು ದಿನಗಳ ಗಿಡ. ನೋಡಿ, ಕೆಳಗಡೆ ನೋಡೋದು ಇಲ್ಲೈತೆ ನೋಡಿ, ಇದು ಗಡ್ಡೆ ಅಂತ, ಗಡ್ಡೆ ಆಗೋದು, ಗಡ್ಡೆ ಆಗೋ ಭಾಗ, ಅದರದ್ದು ಬುಡ. ನೋಡಿ, ಗಿಡದಿಂದ ಗಿಡಕ್ಕೆ ಮೂರು ಇಂಚು, ಐದು ಇಂಚು, ಆರು ಇಂಚು, ಹತ್ತು ಇಂಚರವರೆಗೂ ಇರ್ಬೋದು. ಮಿನಿಮಮ್ ಐದು ಇಂಚು ಇರ್ಬ ಇರಲೇಬೇಕು. ಅದಕ್ಕಿಂತ ಕಡಿಮೆ ಇದ್ದರೆ ಗಡ್ಡೆಗಳು ಚೆನ್ನಾಗಾಗಲ್ಲ, ಸೈಜ್ ಬರಲ್ಲ, ಇಳುವರಿ ಬರಲ್ಲ, ನಮಗೆ ಎಕರೆಗೆ ಇಳುವರಿ ಈಲ್ಡ್ ಕಡಿಮೆ ಆಗೋಗುತ್ತೆ. ಕಳೆನಾಶಕ ಹೊಡೆದಿದ್ದೀವಿ ಫ್ರೆಂಡ್ಸ್ ನಾವು. ಈ ಗಿಡಗಳು ಕನಿಷ್ಠ ಇಪ್ಪತ್ತು ದಿನ ಅಥವಾ ಹದಿನೈದು ದಿನದ ನಂತರ ಗಿಡಗಳೆಲ್ಲ ಮೊಳಕೆ ಬಂದಾದಮೇಲೆ ಹದಿನೈದು ದಿನಗಳ ನಂತರ ಕಳೆ ಔಷಧಿ ಹೊಡಿಬೇಕು. ಕಳೆ ಔಷಧಿ ಹೊಡೆದ್ರೆ ನೋಡಿ ಹುಲ್ಲೆಲ್ಲ ಈ ಥರ ಆಗುತ್ತೆ, ಎಲ್ಲ ಬ್ರೌನಿಷ್ ಕಲರ್ ಆಗಿ ಬ್ರೌನಿಷ್ ಕಲರ್ ಆಗಿ ಇದೆಲ್ಲ ಸತ್ತೋಗುತ್ತೆ. ನೋಲ್ಕೋಲ್ ಗಿಡಗಳಿಗೆ ಮಾತ್ರ ಏನೂ ಆಗೋದಿಲ್ಲ, ಹುಲ್ಲು ಮಾತ್ರ ಈ ಥರ ಬರ್ನ್ ಆಗುತ್ತೆ. ಅವಾಗ ಈಸಿಯಾಗಿ ಕೈಗಳಿಂದ ಕಿತ್ತಾಕ್ಬೋದು. ನೋಡಿ, ಅಲ್ಲಲ್ಲಲ್ಲೇ ಬರ್ನ್ ಆಗಿಬಿಡುತ್ತೆ. ಗಿಡಗಳು ಮಾತ್ರ ಹಂಗೆ ಫಿಲ್ಟರ್ ಆಗಿ ಮೇಲ್ಗಡೆ ಮೇಲ್ಗಡೆ ಇದ್ದಂಗೆ ಕಾಣಿಸುತ್ತೆ, ಹುಲ್ಲೆಲ್ಲ ಬರ್ನ್ ಆಗುತ್ತೆ. ಈ ನೋಲ್ಕೋಲ್ ಬೆಳೆಯನ್ನು ಬೆಳೆಯೋದಕ್ಕೆ ಸೂಕ್ತವಾದ ವಾತಾವರಣ ಎಂಥದ್ದು ಅಂದರೆ ತೇವಭರಿತ ವಾತಾವರಣ ಮತ್ತು ತಂಪಾದ ವಾತಾವರಣದಲ್ಲಿ ಈ ನೋಲ್ಕೋಲ್ ಬೆಳೆ ಉತ್ತಮವಾಗಿ ಬೆಳಿಬೋದು. ಈ ಬೆಳೆ ಒಂದು ತಿಂಗಳು ಹತ್ತು ದಿನಗಳಾಗಿದ್ದಂತಹ ಬೆಳೆಯಾಗಿದೆ. ನೋಡಿ, ಈ ಬೆಳೆ ಒಂದು ತಿಂಗಳ ಮೇಲೆ ಹದಿನೈದು ದಿನ ಇಪ್ಪತ್ತು ದಿನ ಆದಮೇಲೆ ಈ ಥರ ಕಾಣಿಸುತ್ತೆ. ಭೂಮಿಯೆಲ್ಲ ಎಲೆಗಳಿಂದ ತುಂಬಿಕೊಂಡಿರುತ್ತೆ. ಅದರಿಂದ ನಾವು ಬೀಜಗಳನ್ನು ಜಾಸ್ತಿ ಒತ್ತೊತ್ತಾಗಿ ಚೆಲ್ಲಬಾರ್ದು. ನೋಡಿ, ಇದು ಶೇಪ್ ಬರ್ತಾಯಿದೆ, ಶೇಪ್ಗೆ ಬರ್ತಾ ಇರುವಂತಹ ನೋಲ್ಕೋಲ್ ಗಿಡ. ಕೆಳಗಡೆ ನೋಡಿ, ಅದು ಟ್ಯೂಬರ್ ಥರ, ಟ್ಯೂಬರ್ ಅಂತೀವಿ ನಾವು ಅದನ್ನು. ಇದನ್ನು ಟ್ಯೂಬರ್ ಥರ ದಪ್ಪ ಬೆಳೆಯುತ್ತೆ, ಅಲ್ಲೇ ಊದ್ಕೊಳ್ಳುತ್ತೆ ಫ್ರೆಂಡ್ಸ್.
ಈ ನೋಲ್ಕೋಲ್ ಬೆಳೆ ಎಲ್ಲ ರೀತಿಯಾದ ಮಣ್ಣುಗಳಲ್ಲಿ ಬೆಳೆಯುವಂತಹ ಬೆಳೆಯಾಗಿದೆ. ಅಂತಹ ಮಣ್ಣುಗಳು ಕೆಲವೊಂದು ಉದಾಹರಣೆಗಳು ಯಾವ್ಯಾವು ಅಂದರೆ ಮರಳು ಮಿಶ್ರಿತ ಮಣ್ಣುಗಳು, ಮತ್ತು ಜೇಡಿ ಮಣ್ಣು, ಸಿಲ್ಟ್ ಮಣ್ಣು ಅಂತ ಹೇಳ್ತೀವಿ ನೋಡಿ, ಸಿಲ್ಟ್ ಸಿಲ್ಟ್ ಥರ ಅಂತಹ ಮಣ್ಣುಗಳು. ಜಾಸ್ತಿ ಜೇಡಿ ಮಣ್ಣಲ್ಲೇ ಇದು ಚೆನ್ನಾಗಿ ಬೆಳೆಯೋದು, ಇಳುವರಿ ಅಂತ ಇಳುವರಿ ಬರೋದು. ನೋಡಿ, ಆವಾಗಲೇ ಹೇಳ್ದಂಗೆ ಸ್ಪ್ರಿಂಕ್ಲರ್ ಪೈಪ್ಗೆ ಈ ಥರ ಒಂದು ಮೀಟ್ರು ಒಂದೂವರೆ ಮೀಟ್ರ್ ಅಂತರದ ಅಂತರಕ್ಕೆ ಒಂದೊಂದು ಪೈಪ್ ಹಾಕ್ಕೊಂಡು ಸ್ಪ್ರಿಂಕ್ಲರ್ ಪೈಪು ನೋಡಿ, ಇದು ಕಂಬಿ ಮೋಲ್ಡಿಂಗ್ ರಾಡ್ ಅಂತೀವಿ ನೋಡಿ. ಇದು ಮೋಲ್ಡಿಂಗ್ ರಾಡ್ಗೆ ನಾವು ಹಾಕಿ ರಾಡ್ಗೆ ಹಾಕಿದ್ದೀವಿ. ಯಾಕಂದರೆ ಕಟ್ಟಿಗೆಯಿಂದ ಹಾಕಿದ್ರೆ ಅವು ಗೆದ್ದಲು ಹಿಡ್ದೋಗುತ್ತೆ, ಮಳೆಗೆ ಕೊಳ್ತೋಗುತ್ತೆ ಅಂತೇಳಿ ರಾಡುಗಳನ್ನು ಯೂಸ್ ಮಾಡ್ತಾಯಿದ್ದೀವಿ. ಮೋಲ್ಡಿಗೆ ಹಾಕ್ತೀವಿ ನೋಡಿ, ಕಂಬಿಗಳ ಥರ ಯೂಸ್ ಮಾಡ್ತೀವಿ ನೋಡಿ. ಅದಕ್ಕೆ ಇಲ್ಲಿ ಟೇಪ್ ಸುತ್ತಿದ್ದೀವಿ. ಟೇಪಿಂದ ಭೂಮಿಗೆ ನೇರವಾಗಿ ಚುಚ್ಚಿಬಿಡೋದು. ಆದ್ದರಿಂದ ನಮಗೆ ಸುಲಭವಾಗಿ ಡ್ರಿಪ್ಸ್ ಇರಿಗೇಷನನ್ನು, ಸ್ಪ್ರಿಂಕ್ಲರನ್ನು ಈಸಿಯಾಗಿ ಮಾಡ್ಬೋದು. ನೌಲ್ಕೋಲ್ ಬೆಳೆಯನ್ನು ನಾವು ಎರಡು ರೀತಿಯಲ್ಲಿ ಬೆಳೀಬೋದು. ಮೊದಲನೇದಾಗಿ ನೇರವಾಗಿ ಬೀಜಗಳನ್ನ ಭೂಮಿಗೆ ಚೆಲ್ಲೋದು, ಚೆಲ್ಲೋ ವಿಧಾನದಲ್ಲಿ. ಎರಡನೇದು ನರ್ಸರಿಯಿಂದ ಪೈರು ತಂದು ಭೂಮಿಯಲ್ಲಿ ನಾಟಿ ಮಾಡೋದು. ನಾವು ಅಕಸ್ಮಾತಾಗಿ ಬೀಜಗಳನ್ನ ಭೂಮಿಗೆ ಚೆಲ್ಲಿದ್ರೆ ಕನಿಷ್ಠ ಒಂದು ಹೆಕ್ಟೇರ್ಗೆ ಒಂದರಿಂದ ಒಂದೂವರೆ ಕೆ ಜಿಯಷ್ಟು ಬೀಜಗಳು ಬೇಕಾಗುತ್ತೆ. ಒಂದು ನಾವು ಬೀಜಗಳನ್ನೇನಾದರೂ ಭೂಮಿಗೆ ಚೆಲ್ತೀವಿ ಅಂದರೆ ಕನಿಷ್ಠ ಅರ್ಧ ಗಂಟೆಯಷ್ಟು ಬಿಸಿ ನೀರಿನಲ್ಲಿ, ಆ ಬಿಸಿ ನೀರಿನ ತಾಪ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ಅಷ್ಟು ಟೆಂಪ್ರೇಚರ್ನ ಬಿಸಿ ನೀರಿನಲ್ಲಿ ಆ ಬೀಜಗಳನ್ನೆಲ್ಲ ನೆನೆಸಾಕಿ ಭೂಮಿಗೆ ಚೆಲ್ಲಬೇಕಾಗುತ್ತೆ. ಎರಡನೇ ವಿಧಾನ ಆವಾಗಲೇ ಹೇಳ್ದಂಗೆ ನಾವು ನರ್ಸರಿಯಿಂದ ಪೈರು ತಂದು ಭೂಮಿಗೆ ನಾಟಿ ಮಾಡ್ತಾಯಿದ್ದೀವಿ ಅಂದರೆ ಆವಾಗ ಕ್ಲೈಮೇಟು ಬಾ ಮೋಡ ಮುಚ್ಕೊಂಡಿರಬೇಕು, ಅಥವಾ ಈವ್ನಿಂಗ್ ಆದರೂ ಬೆಳಗ್ಗೆ ಆದರೂ ಸಂಜೆ ಆದರೂ ಆಗಿದ್ದರೆ ತಂಪಾದ ವಾತಾವರಣದಲ್ಲಿ ನಾಟಿ ಮಾಡೋದು ಉತ್ತಮ. ಯಾಕಂದರೆ ಆ ಗಿಡಗಳು ಸೆನ್ಸಿಟಿವ್ ಆಗಿರುತ್ತೆ ಆವಾಗ, ಅದರ ರೂಟ್ಸ್ ಎಲ್ಲ ಬೇರುಗಳೆಲ್ಲ ತುಂಬ ಸೆನ್ಸಿಟಿವ್ ಇದು ಇರೋದ್ರಿಂದ ಕೂಲ್ ಟೆಂಪ್ರೇಚರಲ್ಲಾದಾಗ ಈಸಿಯಾಗಿ ನಾ ಪೈರು ನಾಟಿ ಆಗುತ್ತೆ. ಮತ್ತು ನಾವು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಯಾವ ಗೊಬ್ಬರಗಳಾಗಬೇಕು, ಎಂತಹ ಗೊಬ್ಬರಗಳಾಗಬೇಕು, ಅದರ ಟೈಮಿಂಗ್ಸ್ ಏನು, ಯಾವ ಟೈಮಿಂಗ್ಸ್ಗೆ ಹಾಕಬೇಕು ಅಂತ ಅನ್ನೋದು ಹೇಳ್ತೀನಿ ನೋಡಿ. ಮೊದಲನೇದಾಗಿ ನಾವು ಕೊಟ್ಟಿಗೆ ಗೊಬ್ಬರ ಹಾಕೋದು ಉತ್ತಮ. ಯಾಕಂದರೆ ಈಗಿನ ಕಾಲದಲ್ಲಂತೂ ನಾವು ಕೆಮಿಕಲ್ ಫರ್ಟಿಲೈಸರ್ಸ್ ತಿಂದು ಆರೋಗ್ಯದಲ್ಲಿ ತುಂಬ ಏರುಪೇರುಗಳಾಗ್ತಾಯಿದೆ. ಅದರಿಂದ ದನದ ಕೊಟ್ಟಿಗೆಯನ್ನು ಗೊಬ್ಬರ ಯೂಸ್ ಮಾಡೋದ್ರಿಂದ ಎಲ್ಲದಕ್ಕೂ ಉತ್ತಮ. ಆದರೆ ನಮ್ಮ ರೈತರು ಇಳುವರಿ ಚೆನ್ನಾಗಿ ಬಂದು ಈಲ್ಡ್ ಚೆನ್ನಾಗಿ ಬರಲಿ ಅಂತ ಬೇಗ ಮಾರಬೇಕು, ಬೇಗ ದುಡ್ಡು ದುಡ್ಡು ಬರಬೇಕು ಅಂಥೇಳಿ ಕೆಮಿಕಲ್ ಫರ್ಟಿಲೈಸರ್ಸ್ ಹಾಕ್ತಾರೆ. ಅದರಿಂದ ಬೆಳೆನೂ ಚೆನ್ನಾಗಿ ಬರುತ್ತೆ, ಈಲ್ಡು ಚೆನ್ನಾಗಿ ಬರುತ್ತೆ, ಕ್ವಾಂಟಿಟಿನೂ ಚೆನ್ನಾಗಿ ಬರುತ್ತೆ. ಆದರೆ ತಿನ್ನುವಂತಹ ಜನಗಳಿಗೆ ಆರೋಗ್ಯ ಹದಗೆಡುತ್ತೆ. ಸಾಮಾನ್ಯವಾಗಿ ನಾವು ರೈತರು ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು ಇಂತಹ ಗೊಬ್ಬರಗಳನ್ನು ನೋಲ್ಕೋಲ್ ಬೆಳೆಗೆ ಹಾಕ್ತೀವಿ.
ಕನಿಷ್ಠ ಒಂದು ಹೆಕ್ಟೇರ್ ನವಿಲುಕೋಸು ಬೆಳೆಗೆ ಕನಿಷ್ಠ ನೂರು ಕೆ ಜಿಯಷ್ಟು ನೈಟ್ರೋಜನ್ನು, ಎಂಬತ್ತೈದು ಕೆ ಜಿಯಷ್ಟು ಫಾಸ್ಫರಸ್ಸು, ನೂರ ಎಪ್ಪತ್ತು ಕೆ ಜಿಯಷ್ಟು ಪೊಟ್ಯಾಷಿಯನ್ನು ಹಾಕಬೇಕಾಗುತ್ತೆ. ನಾವೇನಾದರೂ ಅಕಸ್ಮಾತಾಗಿ ನೈಟ್ರೋಜನ್ ಏನಾದರೂ ಜಾಸ್ತಿ ಹಾಕಬೇಕಾಗಿರೋದಕ್ಕಿಂತನೂ ಎಕ್ಸೆಸ್ ಆಗಿಬಿಟ್ರೆ ಎಲೆಗಳು ಚೆನ್ನಾಗಿ ಬೆಳೆದ್ಬಿಟ್ಟು, ಎಲೆಗಳು ಚೆನ್ನಾಗಿ ಬೆಳೆದ ಮೇಲೆ ಕ್ರಾಪನ್ನು ನಮ್ಮ ಕೈಗೆ ಬರೋದು ಸಮಯ ಲೇಟ್ ಆಗಿಬಿಡುತ್ತೆ. ಯಾಕಂದರೆ ಎಲೆಗಳು ಜಾಸ್ತಿ ಬಂದರೆ ಅದು ಬೆಳೆ ಲೇಟ್ ಆಗಿಬಿಡುತ್ತೆ, ಡಿಲೇ ಆಗುತ್ತೆ. ಎಲೆ ಕಡಿಮೆ ಇರಬೇಕು, ನಮ್ಮದು ಟ್ಯೂಬರು ಆ ಗಡ್ಡೆ ಅನ್ನೋದು ಬೇಗ ಸೈಜ್ ಬರಬೇಕು. ಆದ್ದರಿಂದ ನೈಟ್ರೋಜನನ್ನು ಎಷ್ಟು ಬೇಕೋ ಅಷ್ಟು ಮಾತ್ರನೇ ನಾವು ಬಳಸಬೇಕಾಗುತ್ತೆ ನವಿಲುಕೋಸು ಬೆಳೆಗೆ. ಜಾಸ್ತಿ ಆದರೆ ಎಲೆ ಬಂದುಬಿಡುತ್ತೆ, ಕಡಿಮೆ ಆದರೆ ಈಲ್ಡ್ ಬರಲ್ಲ. ನಾವು ಮೊದಲಿಗೆ ನೈಟ್ರೋಜನ್ನನ್ನು ಅಥವಾ ಗೊಬ್ಬರಗಳನ್ನ ಬೀಜ ಬಿತ್ತನೆ ಮಾಡೋ ಟೈಮಲ್ಲಿ ಒಂದು ಸಲ ಹಾಕಬೇಕು. ಮತ್ತು ಅದು ಒಂದು ಸಲ ಹಾಕಿದ್ಮೇಲೆ ಒಂದು ಮೂರು ವಾರ ಮೂರು ವಾರ ಅಂತರದಲ್ಲಿ ಎರಡು ಸಾರಿ ಹಾಕಬೇಕು. ಮತ್ತು ಈ ಗಡ್ಡೆ ಡೆವಲಪ್ಮೆಂಟ್ ಸ್ಟೇಜ್ ಬರುತ್ತೆ ನೋಡಿ, ಗಡ್ಡೆ ಡೆವಲಪ್ ಆದಾಗ ಸೈಜ್ಗೆ, ರೌಂಡ್ಸ್ಗೆ, ಶೇಪ್ಸ್ಗೆ ಬಂದು ಬರೋ ಟೈಮಲ್ಲಿ ಒಂದು ಸಲ ಹಾಕಬೇಕು. ನೋಡ್ಕೋಬೇಕು, ಟೈಮ್ಗೆ ತಕ್ಕಂತೆ ಹಾಕಬೇಕು. ಓಕೆ ಫ್ರೆಂಡ್ಸ್, ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಧನ್ಯವಾದಗಳು. ಇದೇ ಥರ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡಲಾಗುತ್ತೆ. ಆದ್ದರಿಂದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಬೇಕಂತೇಳಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನೇ ಮುಕ್ತಾಯ ಮಾಡ್ತೀವಿ. Okay, bye bye.